ನಾನು ಇದಾಗಲೇ ಎಡ್ ಬುಷ್, ಗೋಸ್ಟ್, ಟಗರುಪಲ್ಲಿ ಅನ್ನೋ ಸಿನಿಮಾಗಳಲ್ಲಿ ನಾ ಆ್ಯಕ್ಟ್ ಮಾಡಿದ್ದೀನಿ. ಇದು ನನ್ನ ಒಂಬತ್ತನೇ ವಾರ. ಇಲ್ಲಿ ಕಾಯಿ ಕಟ್ಟಿದ ಮೇಲೆ ನನಗೆ ಒಳ್ಳೇದಾಗ್ತಾಯಿದೆ, ಒಳ್ಳೊಳ್ಳೆ ಅವಕಾಶಗಳು ಬರ್ತಾಯಿದೆ. ಆ್ಯಂಡ್ ಖಂಡಿತ ನಂಟಿದೆ, ಯಾಕಂದರೆ ತುಂಬ ಸೆಲೆಬ್ರಿಟಿ ಸೆಲೆಬ್ರಿಟೀಸ್ಗಳು ಬರೋದು ನೋಡಿದ್ದೀನಿ.
ಹದಿನಾರು ವಾರದಿಂದ ನನ್ಗೆ ಅಂದ್ಕೊಂಡಿರೋದು ಮನ್ಸಿಗೆ ನೆಮ್ಮದಿಯನ್ನು ಸಿಕ್ಕಿದೆ. ನಾನು ಜಾಸ್ತಿ ನಂಬೋದೇ ರಾಯರ್ನ. ರಾಯರ ನಂಬಿ ಯಾರೂ ಕೆಟ್ಟವರಿಲ್ಲ. ನಂಬಿ ಎಲ್ಲರೂ ಬನ್ನಿ ದೇವಸ್ಥಾನಕ್ಕೆ. ಆಗಿಲ್ಲ ಸಂಕಲ್ಪ ಮಾಡಿ ಆಗಿಲ್ಲ ಅಂತ ಯಾರೂ ನಿರಾಶೆ ಮಾಡಬಾರ್ದು. ಬನ್ನಿ, ಬಂದಮೇಲೆ ಆಸೆ ಆಗೇ ಆಗುತ್ತೆ. ನಮ್ಮ ನಾವು ಮಾಡಿರೋ ಕರ್ಮ ಎಲ್ಲ ಮುಗಿದ್ಮೇಲೆ ಅಲ್ವಾ ರಾಯರು ನಮಗೆ ದಾರಿ ತೋರಿಸೋದು.
ನಾನು ನವಂಬರ್ನಿಂದ ಶುರು ಮಾಡಿದ್ದು ರಾಯರ ಕಾಯಿ ಕಟ್ಟಿದ್ದು. ಈಗ ಅವತ್ತಿಂದ ನಾನು ಇಲ್ಲಿ ಸೇವೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಇಲ್ಲಿಗೆ ಆಲ್ರೆಡಿ ಟೆನ್ ಮಂತ್ಸ್ ಆಯಿತು. ಎಷ್ಟೋ ವರ್ಷದಿಂದ ಆಗಬೇಕಾಗಿರೋ ಕೆಲಸ ಎಲ್ಲ ಆಗಿದೆ. ಅಂದ್ಕೊಂಡೇ ಇರಲಿಲ್ಲ, ನಾನು ಕೇಳೇ ಇರಲಿಲ್ಲ, ಅದನ್ನು ಕೇಳಿ ಇಲ್ದಿರೋದೆಲ್ಲ ಆಗಿದೆ. ಹಾಗಾಗಿ ನಾನು ಇರೋವರೆಗೂ ಬರ್ತೀನಿ. ಭಕ್ತಿಯಿಂದ ಒಂದು ಸತಿ ಬಂದರೆ ಸಾಕು, ಅವರೇ ಕರ್ಸ್ಕೊತಾರೆ, ನಾವು ಬರಬೇಕು ಅಂತಲೇ ಇಲ್ಲ. ಇವಾಗ ನನಗೂ ಅಷ್ಟೇ ರಜಾ ಇರಲಿಲ್ಲ, ಏನಿಲ್ಲ, ಇವತ್ತು ಬರೋಕ್ಕಾಗಲ್ಲ ಅಂದ್ಕೊಂಡಿದ್ದೆ, ಕರ್ಸ್ಕೊಂಡ್ರು. ಮುಂಚೆ ನನ್ನ ಲೈಫಲ್ಲಿ ನನಗೆ ಯಾವುದೂ ಹೋಪ್ಸೇ ಇರಲಿಲ್ಲ ಹೇಳಬೇಕು ಅಂತ ಹೇಳಿದ್ರೆ. ಬಟ್ ನನಗೆ ಗೊತ್ತಿಲ್ಲದೆ ನಾನು ಏನೋ ಒಂದು ಕೇಳ್ಕೊಂಬಂದೆ, ಅದು ನೋಡಿದ್ರೆ ಇಷ್ಟೊಂದಾಗಿದೆ. ಇಂಥದ್ದು ಅಂತ ಅಲ್ಲ, ಒಂದು ವರ್ಕ್ ಆಗಲಿ, ಒಂದು ಪರ್ಸ್ನಲಿ ಥಿಂಗ್ಸ್ ಆಗಲಿ, ಫ್ಯಾಮ್ಲೀಸ್ ಆಗಲಿ, ತುಂಬಾ ಚೇಂಜಸ್ ಇದೆ. ತುಂಬ ನೆಮ್ಮದಿಯಾಗಿದೆ, ತುಂಬ ಚೆನ್ನಾಗಿದೆ.
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಾಗರ್ ಮಂಜುನಾಥ್ ಅಂತ. ನಾನು ಇದಾಗಲೇ ಎಡ್ ಬುಷ್, ಗೋಸ್ಟ್, ಟಗರುಪಲ್ಲಿ ಅನ್ನೋ ಸಿನಿಮಾಗಳಲ್ಲಿ ನಾ ಆ್ಯಕ್ಟ್ ಮಾಡಿದ್ದೀನಿ. ಇದು ನನ್ನ ಒಂಬತ್ತನೇ ವಾರ. ಇಲ್ಲಿ ಕಾಯಿ ಕಟ್ಟಿದ ಮೇಲೆ ನನಗೆ ಒಳ್ಳೇದಾಗ್ತಾಯಿದೆ, ಒಳ್ಳೊಳ್ಳೆ ಅವಕಾಶಗಳು ಬರ್ತಾಯಿದೆ. ಆ್ಯಂಡ್ ಸಿನಿಮಾ ಇಂಡಸ್ಟ್ರಿಗೆ ಈ ದೇವಸ್ಥಾನದಿಂದ, ಈ ರಾಘವೇಂದ್ರ ಸ್ವಾಮಿಯಿಂದ ಒಂದು ನಂಟಿದೆ. ಇನ್ನೂ ಹೆಚ್ಚು ಅವಕಾಶಗಳಿಗೋಸ್ಕರ ನಾನು ಇಲ್ಲಿ ಬರ್ತಾಯಿದ್ದೀನಿ. ಆಗಲೇ ಒಂಬತ್ತು ವಾರ ಆಯಿತು. ಎಲ್ಲರೂ ಬನ್ನಿ, ಕಾಯಿ ಕಟ್ಟಿ ಸಂಕಲ್ಪ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗುತ್ತೆ. ಹೌದು ಸರ್, ಖಂಡಿತ ನಂಟಿದೆ. ಯಾಕಂದರೆ ತುಂಬ ಸೆಲೆಬ್ರಿಟಿ ಸೆಲೆಬ್ರಿಟೀಸ್ಗಳು ಬರೋದು ನೋಡಿದ್ದೀನಿ. ಎಲ್ರಿಗೂ ಒಳ್ಳೇದಾಗುತ್ತೆ. ಆ್ಯಂಡ್ ಆ ನಂಬಿಕೆ ಇಟ್ಕೊಂಡು ನಾನು ಬಂದಿದ್ದೀನಿ, ನನಗೂ ಒಳ್ಳೇದಾಗ್ತಿದೆ. ಒಂಬತ್ತು ವಾರ ಆಗಿದೆ, ಇನ್ನೂ ಇಪ್ಪತ್ತೊಂದು ವಾರ ನಾನು ಕ ಮಾಡಬೇಕು, ಮಾಡ್ತೀನಿ. ಆ್ಯಂಡ್ ಎಲ್ಲರೂ ಬನ್ನಿ, ಕಾಯಿ ಕಟ್ಟಿ ಸಂಕಲ್ಪ ಸಂಕಲ್ಪ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗುತ್ತೆ ಅಂತ ಕೇಳ್ಕೊತೀನಿ.
ಓಕೆ, ಈ ಸ್ಥಳಕ್ಕೆ ಬಂದ್ಮೇಲೆ ಏನೆಲ್ಲ ಅನಿಸ್ತು ಸರ್ ನಿಮಗೆ?
ಸರ್, ಈ ಸ್ಥಳಕ್ಕೆ ಬಂದರೆ ಒಂದು ಒಳ್ಳೆ ಪಾಸಿಟಿವ್ ವೈಬ್ ಇದೆ ಸರ್. ಇಲ್ಲಿ ಬಂದಾಗ ದೇವಸ್ಥಾನ ಒಳಗಡೆ ಆಮೇಲೆ ದೀಪ ದೀಪ ಹಚ್ತೀವಲ್ಲ, ಅದೊಂದು ಮನ್ಸಿಗೆ ನೆಮ್ಮದಿ ಕೊಡುತ್ತೆ. ಆ್ಯಂಡ್ ಕಾಯಿ ತೊಗೊಂಡು ನಾವು ಸುತ್ತಾಕೋದಿರ್ಬೋದು, ಎಲ್ಲ ಒಂದು ನೆಮ್ಮದಿ ಕೊಡುತ್ತೆ. ಆ್ಯಂಡ್ ವಾರ ವಾರ ಬರ್ತೀನಿ, ಪ್ರತಿಯೊಂದು ವಾರನೂ ಮಿಸ್ ಮಾಡಲ್ಲ. ಎಲ್ಲರೂ ಬನ್ನಿ, ಎಲ್ರಿಗೂ ಒಳ್ಳೇದಾಗಲಿ.
ಸರ್, ನಾವು ಎಂಟನೇ ಮೇಲಿಂದ ಏನು ಎಲ್ಗದ್ರಳ್ಳಿಯಿಂದ ಬರ್ತಾ ಇರೋದು. ನಾವು ಬಂದು ಇವತ್ತು ಇವತ್ತಿಗೆ ಹದಿನಾರು ವಾರ ಆಗಿದೆ.
ಹದಿನಾರು ವಾರ.
ಹೌದು, ಹದಿನಾರು ವಾರದಿಂದ ನನ್ಗೆ ಅಂದ್ಕೊಂಡಿರೋದು ಮನ್ಸಿಗೆ ನೆಮ್ಮದಿಯನ್ನು ಸಿಕ್ಕಿದೆ. ನಾನು ಜಾಸ್ತಿ ನಂಬೋದೇ ರಾಯರ್ನ. ರಾಯರ ನಂಬಿ ಯಾರೂ ಕೆಟ್ಟವರಿಲ್ಲ. ನಂಬಿ ಎಲ್ಲರೂ ಬನ್ನಿ ದೇವಸ್ಥಾನಕ್ಕೆ. ಆಗಿಲ್ಲ ಸಂಕಲ್ಪ ಮಾಡಿ ಆಗಿಲ್ಲ ಅಂತ ಯಾರೂ ನಿರಾಶೆ ಮಾಡಬಾರ್ದು. ಬನ್ನಿ, ಬಂದಮೇಲೆ ಆಸೆ ಆಗೇ ಆಗುತ್ತೆ. ನಮ್ಮ ನಾವು ಮಾಡಿರೋ ಕರ್ಮ ಎಲ್ಲ ಮುಗಿದ್ಮೇಲೆ ಅಲ್ವಾ ರಾಯರು ನಮಗೆ ದಾರಿ ತೋರಿಸೋದು. ಏನೂ ಆಗಲ್ಲ. ಬಂದು ಬನ್ನಿ, ರಾಯರ ದರ್ಶನ ಮಾಡಿ. ರಾಯರು ನಂಬಿ ಯಾವತ್ತೂ ಯಾರೂ ಕೆಟ್ಟಿಲ್ಲ. ಅಂದ್ಕೊಂಡಿರೋ ಕೆಲಸ ನಿಧಾನವಾಗಿದ್ರೂ ಪರವಾಗಿಲ್ಲ ಸರ್, ಸ್ವಲ್ಪ ಆಗ್ತಲೇ ಇರುತ್ತೆ, ಏನಾಗಲ್ಲ ಸರ್. ಮುಂಚೆ ಬಂದಾಗ ಈ ಥರ ಏನೇ ಚೇಂಜಸ್ ಇರಲಿಲ್ಲ. ನಾವು ಬಂದು ಒನ್ ಟೈಮ್ ಒಂದೇ ಸುಮ್ಮನೆ ಹೋದ್ವಿ, ಬಟ್ ನಮಗೇನು ಸಜೆಷನ್ ಕೊ ಯಾರೂ ಇರಲಿಲ್ಲ. ಬಟ್ ನಾವು ಬಂದು ವೀಕ್ಲಿ ವೀಕ್ಲಿ ಸೇವೆ ಮಾಡಿಬಿಟ್ಟು, ನಮ್ಮ ಕೈಲಿ ಆಗಿರೋ ಸೇವೆ ಮಾಡಿ, ಸಣ್ಣ ಪುಟ್ಟ ಸೇವೆ ಮಾಡಿಬಿಟ್ಟು, ಆಮೇಲೆ ಪೂಜೆ ಮಾಡಿಬಿಟ್ಟು ಸಂಕಲ್ಪ ಮಾಡಿ ಹೋಗ್ತಾ ಇದ್ದೀವಿ ಸರ್. ತುಂಬ ಶಕ್ತಿ ಇದೆ, ಪಾಸಿಟಿವ್ ವೈಬ್ಸ್ ತುಂಬ ಇದೆ, ನಮಗೂ ಆಗಿದೆ, ಪಾಸಿಟಿವ್ ವೈಬ್ಸ್ ಆಗಿದೆ.
ಆ್ಯಕ್ಚುಲಿ ನಾನು ಬಂದಿದ್ದು ಬರ್ತಿರೋದು ಜಾಲಹಳ್ಳಿ ಕ್ರಾಸಿಂದ. ನಾನು ನವಂಬರ್ನಿಂದ ಶುರು ಮಾಡಿದ್ದು ರಾಯರ ಕಾಯಿ ಕಟ್ಟಿದ್ದು. ಈಗ ಅವತ್ತಿಂದ ನಾನು ಇಲ್ಲಿ ಸೇವೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಇಲ್ಲಿಗೆ ಆಲ್ರೆಡಿ ಟೆನ್ ಮಂತ್ಸ್ ಆಯಿತು. ಮೊನ್ನೆ ಕೂಡ ನಾನು ಬಂದೆ, ರಾತ್ರಿಯೆಲ್ಲ ಇಲ್ಲೇ ಉಳ್ಕೊಂಡು ಸೇವೆ ಮಾಡಿ ದೇವ್ರ ಕ್ಲ ಮನೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮುಗಿಸಿ ನಿನ್ನೆನೂ ಸೇವೆ ಮಾಡಿ ಊಟ ಎಲ್ಲ ಇದೆ. ಸೊ ಹಾಗಾಗಿ ಏನು ಹೇಳ್ ಹೇಳಬೇಕು ಅಂದರೆ ಇಲ್ಲಿಗೆ ಬಂದಮೇಲೆ ತುಂಬಾ ನನ್ನ ಲೈಫಲ್ಲಿ ಚೇಂಜಸ್ ಆಗಿದೆ. ನಾನು ಅಂದ್ಕೊಂಡಿಲ್ದಿರೋದಾಗಿದೆ. ನಾನು ಎಷ್ಟೋ ವರ್ಷದಿಂದ ಆಗಬೇಕಾಗಿರೋ ಕೆಲಸ ಎಲ್ಲ ಆಗಿದೆ. ಅಂದ್ಕೊಂಡೇ ಇರಲಿಲ್ಲ, ನಾನು ಕೇಳೇ ಇರಲಿಲ್ಲ, ಅದನ್ನು ಕೇಳಿ ಇಲ್ದಿರೋದೆಲ್ಲ ಆಗಿದೆ. ಹಾಗಾಗಿ ನಾನು ಇರೋವರೆಗೂ ಬರ್ತೀನಿ, ತುಂಬ ಖುಷಿ ಇದೆ. ಅಂದರೆ ಸುಮ್ಮ ಸುಮ್ಮನೆ ಯಾರಿಗೂ ಸುಮ್ಮ ಸುಮ್ಮನೆ ಇಷ್ಟು ಜನ ಎಲ್ಲ ಬರಲ್ಲ. ಹೇಳಬೇಕು ಅಂತ ಹೇಳಿದ್ರೆ ತುಂಬ ಭಕ್ತಿಯಿಂದ ಒಂದು ಸತಿ ಬಂದರೆ ಸಾಕು, ಅವರೇ ಕರ್ಸ್ಕೊತಾರೆ, ನಾವು ಬರಬೇಕು ಅಂತಲೇ ಇಲ್ಲ. ಇವಾಗ ನನಗೂ ಅಷ್ಟೇ ರಜಾ ಇರಲಿಲ್ಲ, ಏನಿಲ್ಲ, ಇವತ್ತು ಬರೋಕ್ಕಾಗಲ್ಲ ಅಂದ್ಕೊಂಡಿದ್ದೆ, ಕರ್ಸ್ಕೊಂಡ್ರು. ಈಗ ಇಲ್ಲಿಗೆ ಬರುವಾಗೂ ಡೈಲಿ ಪ್ರಸಾದ ಇರುತ್ತೆ. ಸೊ ಹಾಗಾಗಿ ನಾವು ಎಲ್ಲ ಬೇಳೆ ಎಲ್ಲ ತೊಗೊಂಡು ಬಂದು ಕೊಟ್ಟಿದ್ದೀವಿ. ಸೊ ಹಾಗಾಗಿ ಎಷ್ಟೋ ಜನಕ್ಕೆ ಪ್ರಸಾದಕ್ಕೆ ಥರ ಆಗುತ್ತೆ ಅಂತ ಹೇಳಿ ನಾವಂತೂ ಹೊರಗಡೆ ಹೋಗಿ ಮಾಡೋಕ್ಕಾಗುತ್ತೋ ಇಲ್ವೋ, ದೇವ್ರಲ್ಲಿ ನನಗೆ ಯಾವುದೂ ಹೋಪ್ಸೇ ಇರಲಿಲ್ಲ ಹೇಳಬೇಕು ಅಂತ ಹೇಳಿದ್ರೆ. ಬಟ್ ನನಗೆ ಗೊತ್ತಿಲ್ಲದೆ ನಾನೇನೋ ಒಂದು ಕೇಳ್ಕೊಂಬಂದೆ, ಅದು ನೋಡಿದ್ರೆ ಇಷ್ಟೊಂದು ಆಗಿದೆ. ಇಂಥದ್ದು ಅಂತ ಅಲ್ಲ, ಒಂದು ವರ್ಕ್ ಆಗಲಿ, ಒಂದು ಪರ್ಸ್ನಲಿ ಥಿಂಗ್ಸ್ ಆಗಲಿ, ಫ್ಯಾಮ್ಲೀಸ್ ಆಗಲಿ, ತುಂಬಾ ಚೇಂಜಸ್ ಇದೆ. ತುಂಬ ನೆಮ್ಮದಿಯಾಗಿದೆ, ತುಂಬ ಚೆನ್ನಾಗಿದೆ. ಅವ್ರ ಭಕ್ತಿಯಿಂದ ಮಾಡಬೇಕು, ಆಗುತ್ತೋ ಬಿಡುತ್ತೋ ದೇವ್ರಿಗೆ ಬಿಟ್ಟಿದ್ದು. ಯಾಕಂದರೆ ನಾವು ಮಾಡಿರೋ ಪಾಪ ಕರ್ಮಗಳು ಇದಾಗಬೇಕಲ್ವ, ಬಂದು ಮಾಡಿದ ತಕ್ಷಣ ಆಗಬೇಕು ಅನ್ನೋದು ಸುಳ್ಳು. ಬಟ್ ನಾವು ಮಾಡಿದ್ದು ಯಾವತ್ತಿದ್ರೂ ಒಂದು ದಿನ ಅಲ್ಲ ಒಂದಿನ ಕಾಯುತ್ತೆ. ಆಗ್ಬೋದು, ಡಿಲೇ ಆಗ್ಬೋದೇ ಹೊರ್ತು ಆಗಲ್ಲ ಅಂತ ಅಲ್ಲ, ಬಟ್ ಕಾಯಬೇಕಷ್ಟೆ.